ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಸೊ ತುಲಾರಾಶಿಯವರ love life and career reading ಎರಡೂ ರೀಡಿಂಗ್ನ ನಾನು ಒಟ್ಟಿಗೆ ಮಾಡ್ತಾಯಿದ್ದೀನಿ. ಕೆಲವರಿಗೆ ಕೆರಿಯರ್ ತುಂಬ ಇಂಪಾರ್ಟೆಂಟ್ ಆಗಿದೆ ಲೈಫಲ್ಲಿ, ಅದಕ್ಕೋಸ್ಕರ. ಸೊ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card seven of swords ಬಂದಿದೆ. Seven of swords itself is a not good card ಅಂತ ಹೇಳ್ತೀವಿ. Someone is not honest ಅಂತ ಹೇಳ್ತೀವಿ. ನೀವು ಯಾರ ಜೊತೆ ಇದ್ದೀರಾ ಅವ್ರು ಖಂಡಿತವಾಗ್ಲೂ ಆನೆಸ್ಟ್ ಇಲ್ಲ, ಸಮಥಿಂಗ್ ಅನ್ಹೆಲ್ತಿ ಅಟ್ಯಾಚ್ಮೆಂಟ್ ಅಂತ ಹೇಳ್ಬೋದು. ಲೈಕ್ ನೀವು ಬಿಸ್ನೆಸ್ ಮಾಡ್ತೀರಾ, ಇನ್ ಜಾಬಲ್ಲೂ ಹೇಳ್ತೀನಿ, ನೀವು ಪಾರ್ಟ್ನರ್ಶಿಪ್ಪಲ್ಲಿ seven of swords like partnership, job ಇರಲಿ ಬಿಸ್ನೆಸ್ ಇರಲಿ, ಇನ್ ಲವ್ ಲವ್ ಲೈಫ್ ಇರಲಿ, ಮೋಸ ಹೋಗೋ ಚಾನ್ಸಸ್ ಇದೆ. ಬಿ ಕೇರ್ಫುಲ್ ಅಂತ ಹೇಳ್ತೀನಿ. Second card two of cups ಬಂದಿದೆ. ಮೇ ಬಿ ಮಿಡ್ ಆಫ್ ಏಪ್ರಿಲಲ್ಲಿ ಹೇಳ್ತೀನಿ ನಾನು, sun enters your seventh house ಅಂತ ಹೇಳ್ತೀವಿ. ಇನ್ ಕೇಸ್ ನೀವು ಯಾರಿಗಾದ್ರೂ ಮೋಸ ಮಾಡ್ತಾಯಿದ್ರೆ ಅದು ಹೊರಗಡೆ ಬರುತ್ತೆ. Other person something in the dark secrets ಅಂತ ಏನಾದರೂ ನೀವು ಮೇಂಟೈನ್ ಮಾಡಿದರೆ ಅದು ಕೂಡ ಶೋ ಅಪ್ ಆಗ್ತಾ ಇದೆ. ಸನ್ ಎಲ್ಲನೂ ಬೆಳಕು ಹರಿಸ್ತಾನೆ ಅಂತ ಹೇಳ್ಬೋದು. ಸನ್ ಶೋಸ್ the light ಅಂತ ಹೇಳ್ತೀವಿ. ಸೊ ಸೋಲ್ ಯೂನಿಯನ್ ಅಂತ ಹೇಳ್ತೀವಿ. ಇನ್ ಕೇಸ್ ನಿಮ್ಮ ಬ್ರೇಕಪ್ ಆಗಿತ್ತು, ನೀವು ಸಪ್ರೇಷನಲ್ಲಿದ್ರಿ, ಅವ್ರು ನಿಮ್ಮನ್ನು ಬ್ಲಾಕ್ ಮಾಡಿದರು, ನೀವು ಅವ್ರನ್ನ ಬ್ಲಾಕ್ ಮಾಡಿದ್ರಿ, ಲೈಕ್ ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ ಅಂದರೆ ಲೈಕ್ ಮತ್ತೆ ಸೋಲ್ ಯೂನಿಯನ್ ಪ್ಯಾಚಪ್ ಆಗೋ ಚಾನ್ಸಸ್ ಇದೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಥರ್ಡ್ ನನಗೆ ಸೆವೆನ್ ಆಫ್ ವಾಂಡ್ಸ್ ಇದೆ. There will be like blocking, I don't know ಹೇಳಬೇಕೋ ಇಲ್ವೋ ಗೊತ್ತಿಲ್ಲ. ಮತ್ತು ನೀವು ಯಾರನ್ನಾದ್ರೂ ಬ್ಲಾಕ್ ಮಾಡ್ಬೋದು, ನಿಮ್ಮನ್ನು ಯಾರಾದರೂ ಬ್ಲಾಕ್ ಮಾಡ್ಬೋದು. ರಿಸ್ಟ್ರಿಕ್ಷನ್ಸ್ ಫ್ರಮ್ your person ಅಂತ ಹೇಳುತ್ತೆ. ಇನ್ ಕೇಸ್ ನೀವು ಕೆರಿಯರಲ್ಲೂ ಇದು ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳ್ತೀನಿ. ತುಂಬ ರಿಸ್ಟ್ರಿಕ್ಷನ್ಸ್ನ ನೀವು ಏನೋ ಲೀವ್ ಕೇಳಬೇಕು ಅಂತ ಅಂದ್ಕೊಳ್ತೀರಾ, ಸಮಥಿಂಗ್ ಏನೋ ನೀವು ಮಾಡೋ ಕೆಲಸದಲ್ಲಿ ತುಂಬ ರಿಸ್ಟ್ರಿಕ್ಷನ್ಸ್ ಇರುತ್ತೆ ನಿಮಗೆ ಆದ ಅಂತ ಹೇಳ್ಬೋದು. ಲೈಕ್ ನೀವು ಐ ಟಿಲಿದ್ದರೆ ಸಮಥಿಂಗ್ ಪರ್ಮಿಷನ್ಸ್ನ ಇವಾಗ ನೀವೇನಾದರೂ ರಿಲೀಸ್ ಮಾಡಬೇಕಂದ್ರೆ ಪರ್ಮಿಷನ್ಸ್ನ ಕೊಡಲ್ಲ ಅವರು. ಸಮಥಿಂಗ್ ಈವನ್ ಸಾಫ್ಟ್ವೇರ್ ಇರಲಿ ಏನೇ ಇರಲಿ ಸಮಥಿಂಗ್ ರಿಸ್ಟ್ರಿಕ್ಷನ್ಸ್ ಅಂತ ಅನ್ನಿಸ್ತಾ ಇದೆ ನನಗೆ. Fourth card nine of swords ಬಂದಿದೆ. Nine of swords worried and stressed ಅಂತ ಹೇಳುತ್ತೆ. ಕೆರಿಯಲ್ಲ ಕೆರಿಯರಲ್ಲೂ ಕೂಡ ನಾನು ವರೀಸ್ ಹೇಳ್ತೀನಿ, ರಿಸ್ಟ್ರಿಕ್ಷನ್ಸ್ ಹೇಳ್ತೀನಿ. So nine of swords itself is a card of ತುಂಬ ದಿನ ಆಯಿತು ಸಪ್ರೇಟೆಡ್ ಎನರ್ಜಿ ಅಂತ ಹೇಳ್ತೀವಿ. ಸಡನ್ನಾಗಿ ಸಪ್ರೇಷನ್ ಆಗಿಲ್ಲ, ಆಲ್ರೆಡಿ ಸಪ್ರೇಟ್ ಆಗಿದ್ದೀರಾ ಕೆಲವರು ಅಂತ ಕೂಡ ಕಾರ್ಡ್ಸ್ ಹೇಳುತ್ತಾ ಇದೆ. ಸಮಥಿಂಗ್ ಒಂದು ಪಾಯಿಂಟಲ್ಲಿ ಹೇಳ್ತೀನಿ ನೋಡಿ, ನೈನ್ ಆಫ್ ಸೋರ್ಡ್ಸ್ ಬಂದರೆ fifth card five of pentacles. Five of pentacles ಇದೆ. ನೀವು ಮ್ಯಾರಿಡ್ ಆಗಿದ್ದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ನಿಮಗೆ ಬರ್ಬೋದು, ಫ್ಯಾಮ್ಲಿಯಲ್ಲಿ ಹಣದ ಅವಶ್ಯಕತೆ ನಿಮಗೆ ಬೀಳ್ಬೋದು. ಸೊ ಹಣ ನಿಮಗೆ ಸಾಕಾಗದೇ ಇರ್ಬೋದು, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಅಂತ ನಾನು ಹೇಳ್ತೀನಿ. Five of pentacles itself is a card of like ನಿಮ್ಮ ಹತ್ರ ಯಾರಾದರೂ ಹಣ ಕೇಳ್ಕೊಂಡು ಬರ್ಬೋದು, ಸಮ್ ಒನ್ will ask money ಅಂತ ಕಾರ್ಡ್ ಹೇಳುತ್ತೆ. ಬಟ್ ಅವ್ರು ವಾಪಸ್ ಕೊಡಲ್ಲ. ಈ ಟೈಮಲ್ಲಿ ನೀವೇನಾದರೂ ಯಾರಿಗಾದ್ರೂ ಹೆಲ್ಪ್ ಮಾಡಿದರೆ ವಾಪಸ್ ಬರಲ್ಲ ಅಂತ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಸಿಕ್ಸ್ ನನಗೆ ಮೂನ್ ಕಾರ್ಡ್ ಬಂದಿದೆ.
ಲೈಕ್ ನೀವು ಸಪ್ ಆಲ್ರೆಡಿ ನಾನು ಹೇಳ್ದಂಗೆ ತುಂಬ ದಿನ ಆಯಿತು ಸಪ್ರೇಟೆಡ್ ಆಗಿ, ಬಟ್ ನೀವು ಅದರ್ ಪರ್ಸನ್ ಏನು ಥಿಂಕ್ ಮಾಡ್ತಾ ಇದ್ದಾರೆ ಅಂತ ನೀವು ನನಗೆ ಕೇಳಿದರೆ ತುಲಾರಾಶಿಯವ್ರು, ನೀವು ಅವ್ರ ಲೈಫಲ್ಲಿ ಯಾವಾಗ ಕಮ್ ಬ್ಯಾಕ್ ಮಾಡ್ತೀರಾ ಅಂತ. ಸೊ ಮೇ ಬಿ ಅವ್ರು ವೃಷಭ ಅಥವಾ ಸಿಂಹ ರಾಶಿ ಅಥವಾ ಲೈಕ್ ಕಟಕ ರಾಶಿಯವರಾಗಿದ್ದರೆ ಖಂಡಿತವಾಗ್ಲೂ ನಿಮಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕೆರಿಯರಲ್ಲಿ ನೋಡೋದಾದರೆ ನಾನು ಬಿಸ್ನೆಸ್ ಮಾಡ್ತಾಯಿದ್ರು ಹಣದ ಅವಶ್ಯಕತೆ ಬರ್ಬೋದು ನಿಮಗೆ. Eighth card ten of swords ಅದೇ ಇದೆ. ಲಾಟ್ಸ್ ಆಫ್ ಕನ್ಫ್ಯೂಷನ್ಸ್ ಫೀಲ್ ಆಗುತ್ತೆ ನಿಮಗೆ. ಸೊ ಯಾರು ನನಗೆ ಹೆಲ್ಪ್ ಮಾಡ್ತಾ ಇಲ್ಲ ಅನಿಸ್ಬೋದು ನಿಮ್ಮ ಬಿಸ್ನೆಸ್ ಆ್ಯಂಡ್ ಕರಿಯರಲ್ಲಿ, ನೋ ಬಡಿ ಹೆಲ್ಪಿಂಗ್ ಮೀ ಅಂತ ಅನಿಸ್ಬೋದು. ಮೇ ಬಿ ಇನಫ್ ಸ್ಲೀಪ್ ಸಿಗದೆ ಇರ್ಬೋದು ನಿಮಗೆ, ಕರೆಕ್ಟಾಗಿ ನಿದ್ದೆ ಆಗದೇ ಇರ್ಬೋದು ಅಂತ ಹೇಳುತ್ತೆ ಮಿಡ್ ಏಪ್ರಿಲಲ್ಲಿ. Ninth card two of wands ಬಂದಿದೆ. You are in the cross roads ಅಂತ ಹೇಳ್ತೀವಿ. ಕೊನೆ ಕೊನೆ ಏಪ್ರಿಲಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಮೇ ಸ್ಟಾರ್ಟಿಂಗಲ್ಲಿ, ಏಪ್ರಿಲ್ ಎಂಡಲ್ಲಿ ಸೊ ತುಂಬ ಕಷ್ಟ ಆ್ಯಂಡ್ ಚಾಲೆಂಜಸ್ ಇದೆ ನನಗೆ ಲೈಫಲ್ಲಿ. Like two of so wands itself is a cross roads ಅಂತ ಹೇಳ್ತೀವಿ. ಸ್ಟಾರ್ ಆ್ಯಂಡ್ ಮೂನ್ ಕಾರ್ಡ್ ಇದ್ದರೂ ಕೂಡ ಮೀನ್ಸ್ ಲೈಕ್ ವಿಶ್ ಗ್ರ್ಯಾಂಟೆಡ್ ಆಗುತ್ತೆ ಅಂತ ಹೇಳಬೇಕು ಅಂದ್ರೂ ನನಗೆ ಟೂ ಆಫ್ ವಾಂಡ್ಸ್ ಇರೋದ್ರಿಂದ ಸ್ವಲ್ಪ ನಿಮಗೆ ಹಾರ್ಡ್ ವರ್ಕ್ ಬೇಕಾಗುತ್ತೆ, ಚಾಲೆಂಜಸ್ ಅಂತ ಅನ್ನಿಸ್ಬೋದು, ಮೈಂಡ್ ಬ್ಲಾಕ್ ಆಗ್ಬೋದು, ತುಂಬ ಕಷ್ಟ ಇದೆಯಪ್ಪ ಜೀವನ ಹೇಗೆ ಮ್ಯಾನೇಜ್ ಮಾಡೋದು ಅಂತ ಅನ್ನಿಸ್ಬಿಡ್ಬೋದು ನಿಮಗೆ. ಹೆಲ್ತ್ ಬಗ್ಗೆ ತುಂಬಾ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ ತುಲಾ ರಾಶಿಯವರಿಗೆ. ಡಿವೈನ್ ಬ್ಲೆಸ್ಸಿಂಗ್ಸ್ ಇದೆ, ಸೊ ಖಂಡಿತವಾಗ್ಲೂ ಸ್ಪಿರಿಚುವಾಲಿಟಿಗಬ್ಬೆ ಬಗ್ಗೆ ನೀವು ಒಲವನ್ನ ತೋರಿಸಿ ಅಂತ ಹೇಳ್ತೀನಿ. ನಿಮ್ಮ ಆರಾನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ನಿಮ್ಮ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಹೇಳ್ತೀವಿ, ಎಲ್ಲ ವಸ್ತುಗೂ ಅದರದ್ದೇ ಆದ ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ ಅಂತ ಹೇಳ್ತೀವಿ ನಾವು ಸೈನ್ಸಲ್ಲಿ. ಲೈಕ್ ನಮಗೂ ಇರುತ್ತೆ. ಆ ಆರಾನ, ನಮ್ಮ ಎನರ್ಜಿನ ಸ್ಟ್ರಾಂಗ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಫೈವ್ ಆಫ್ ಕಪ್ಸ್ ಇರೋದ್ರಿಂದ ಸಮಥಿಂಗ್ ಎಮೋಷ್ನಲಿ ಡ್ರೈನ್ ಆಗ್ಬೋದು, ತುಂಬ ದುಃಖ ಆಗ್ಬೋದು, ಕಣ್ಣಲ್ಲಿ ನೀರು ಹಾಕ್ಬೋದು ಕೆಲವರು ತುಲಾರಾಶಿಯವರು ಅಂತ ಹೇಳ್ತೀನಿ. ಅದನ್ನು ಬಿಟ್ಟರೆ ಮೇಜರ್ ನಾನು ಏನೂ ಹೇಳೋದಿಲ್ಲ, ತುಂಬ ಚೆನ್ನಾಗೇ ಇದೆ ಅಂತ ಹೇಳ್ತೀನಿ. ಇನ್ ಕೇಸ್ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾದರೆ ಪರ್ಸ್ನಲ್ ರೀಡಿಂಗ್ಗೆ ಅದರದ್ದೇ ಆದ ಚಾರ್ಜಸ್ ಇದೆ. ಸೊ ತುಂಬ ಸೀರಿಯಸ್ ಆಗಿರೋ ರೀಡಿಂಗು ನಾನು ನನ್ನ ವಿಡಿಯೋ ಫಾರ್ಮೆಟಲ್ಲೇ ನಿಮ್ಗೆ ರೀಡಿಂಗ್ ಸಿಗುತ್ತೆ. ತ್ರೀ ವಿಡಿಯೋಸ್ ಬರುತ್ತೆ, ನೈನ್ ಮಿನಿಟ್ಸ್. ಲಾಸ್ಟಲ್ಲಿ ಥರ್ಡ್ ವಿಡಿಯೋ ರೆಮಿಡೀಸ್ ಆಗಿತ್ತು. ಫಸ್ಟ್ ಸೆಕೆಂಡ್ ನಿಮ್ಮ ಪರ್ಸ್ನಲ್ Astrology ಚಾರ್ಟ್ ಮತ್ತು ಟ್ಯಾರೋ ಕಾರ್ಡ್ ಮುಖಾಂತರ ಎರಡನ್ನೂ ಟ್ಯಾಲಿ ಮಾಡಿ ರೀಡಿಂಗ್ ಮಾಡೋದು. ಸೊ ನಾನು ಹೇಳೋ ರೆಮಿಡೀಸ್ನ ನೀವು ಮಾಡೋಕ್ಕಾಗುತ್ತೆ ಅನ್ನೋ ಹಾಗಿದ್ರೆ ಖಂಡಿತವಾಗ್ಲೂ ರೀಡಿಂಗ್ಸ್ನ ತೊಗೊಳ್ಳಿ. ಸೊ ಅವ್ರಿಗೆ ಯಾವ ಥರ ಅನುಕೂಲ ಆಗುತ್ತೆ ಅದೇ ಥರ ನಾವು ರೆಮಿಡೀಸ್ನ ಕೊಡ್ತೀವಿ. ರೂಮಲ್ಲಿದ್ದರೆ, ಪಿ ಜಿಲಿದ್ದರೆ ಬೇರೆ ರೆಮಿಡೀಸ್, ಮನೇಲಿರ್ತಾ ಇದ್ದರೆ ಬೇರೆ ರೆಮಿಡೀಸ್, ಎಲ್ಲ ರೆಮಿಡೀಸು ವರ್ಕ್ ಆಗುತ್ತೆ. Thank you.